ಈ ತರ ರಾಜೀವ್ ಗಾಂಧಿ ಸ್ಮಾರಕ
ಅಶೋಕಣ್ಣ, ಅಣ್ಣ
ನಮ್ಮ
ಉಪನ್ಯಾಸ,
ಅಣ್ಣ ಒಂದೇ
ನಮ್ಮ
ರಾಜೀವ್ ಗಾಂಧಿ ಅಕ್ಷಯ ಇದು
ಒಂದೇನ್ ಹೆಮ್ಮೆ ಅಂತಂದ್ರೆ
ನಮ್ಮ
ಹೀಗೆ
ಒ- ಒ- ಒಂದೇನ್ ಹೆಮ್ಮೆ ಅಂತ ಅಲ್ಲ, ಒಂದೇನ್ ಒಂದೇನು ಹೆಮ್ಮೆ ಅಂದ್ರೆ
ಈಶ್ವರ್, ನಿಮ್ಮ ಸೀಟ್ ಯಾವುದು? Which the seat? Seat ಎಲ್ಲಿ?
ರಾಜೀವ್ ಗಾಂಧಿ
ಅಲ್ಲಿ ಸೀಟಿಂದಲೇ ಮಾತಾಡಿ.
ಅಷ್ಟುದ್ದ ಪಟ್ಟಿ ಸಾಧನೆಗಳು ಕಾಂಗ್ರೆಸ್ ಇದೆ ಅಲ್ಲ, ಅದನ್ನ ನೋಡಿದ್ರೆ ಹೆಮ್ಮೆ ಸ- ಸಮಾಧಾನ ಇದೆ.
ಗ್ರಂಥಾಲಯ, ಇಂದಿರಾ ಗಾಂಧಿ
ಅಷ್ಟುದ್ದ ಪಟ್ಟಿಗಳ ಸಾಧನೆನ ಕಾಂಗ್ರೆಸ್ ಪಕ್ಷದ ಅಶೋಕಣ್ಣ ಓದ್ತಾವ್ರೆ.
ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಸಾಗರ್ ಅಣೆಕಟ್ಟು ನಾಗ್ಪುರ, ಇಂದಿರಾ ಗಾಂಧಿ ಕ್ರೀ ಕ್ರೀಡಾಂಗಣ ಶಿಮ್ಲಾ, ನೆಹರು ಚೌಕ, ನೆಹರು ಸ್ಟ್ರೀಟ್, ನೆಹರು ನಗರ, ನೆಹರು
ರೋಲ್ ಮಾಡಿ ಅಷ್ಟುದ್ದ ತರಬೇಕಾಯ್ತು ಇವತ್ತು.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಪಕ್ಷದ ಅಭಿವೃದ್ಧಿ ಯೋಜನೆಗಳನ್ನ ರಾಜ್ಯದ ಜನತೆಗೆ ತಿಳಿಸಿದ ಅಶೋಕ್ ಅಣ್ಣಾಗ ಅಭಿನಂದನೆ
ನಗರ ಪುಣೆ, ನಾಸಿಕ್. ಇಷ್ಟು ಇಟ್ಟಿರೋದು. ಒಟ್ಟು
ಸಭಾಧ್ಯಕ್ಷರೇ,
ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ.
ಅದರಲ್ಲಿ ಇರೋ ಅಂಥದ್ದು
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಇಲ್ಲಣ್ಣ, ಅದು ಅಭಿವೃದ್ಧಿ
ನಾನೂರ ನಲವತ್ತೈದು
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಆಯ್ತು, ಅಲ್ಲಿ ಮಾತಾಡಬೇಡಿ ಈಶ್ವರ್, ಆ ಕಡೆ ಕಡೆ ಮಾತಾಡಬೇಡಿ.
ಯೋಜನೆಗಳು ಕೂಡ ಅಣ್ಣ, ಅದು ಅದು
ಸಭಾಧ್ಯಕ್ಷರೇ, ಒಂದೇ ಒಂದ್ ನಿಮಿಷ ಅಣ್ಣ.
ನಾನೂರ ನಲವತ್ತೈದು ಹೆಸರು.
ನಮ್ಮ ಅಭಿವೃದ್ಧಿ ಯೋಜನೆಗಳದು.
ರಾಮಲಿಂಗಾರೆಡ್ಡಿ ಅಣ್ಣ, ರಾಮಲಿಂಗಾರೆಡ್ಡಿ ಅಣ್ಣ, ನೋ
ಚನ್ನಬಸಪ್ಪ ಅವರೇ, ಕೂತ್ಕೊಳ್ಳಿ ನೀವೆಲ್ಲ.
ಸಭಾಧ್ಯಕ್ಷರೇ, ಮಹಾತ್ಮ ಗಾಂಧಿ ಹೆಸರಿಟ್ಟಿರೋದು ಒಂದ್ ನಿಮಿಷ ಟೈಮ್ ಕೊಟ್ರೆ ಓದ್ತೀನಿ.
ಗಾಂಧಿಯಲ್ಲಿ ಅವ ಹೇಳ್ರಿ.
ಸುರೇಶ,
Mahatma Gandhi National
Mahatma ಗಾಂಧಿಯಲ್ಲಿ ಅವ
ಈಗ ಮುಖ್ಯಮಂತ್ರಿಗಳು ಮಾತಾಡ್ತಾರೆ,
Rural Employment Guarantee Act.
ಮಹಾತ್ಮ ಗಾಂಧಿ ಹೆಸರು ತೋರ್ಸ್ರಿ.
ಇಲ್ಲ, ನಂದು ಅಷ್ಟೇ ಲಿಸ್ಟ್ ಐತೆ ಸಭಾಧ್ಯಕ್ಷರೇ.
ಮುಖ್ಯಮಂತ್ರಿ
ಆಯ್ತು, ಮತ್ತೆ ಹೇಳಿ.
ಮಹಾತ್ಮ ಗಾಂಧಿ ಹೆಸರು ಏನೇನು ಇಟ್ಟವ್ರೆ ಅಂತ ಅಶೋಕ್ ಅಣ್ಣ ಲಿಸ್ಟ್ ತಂದವ್ರೆ.
ನೀ ಎಲ್ಲಿ ಮಹಾತ್ಮ ಗಾಂಧಿ ಹೆಸರು ಹೇಳ್ರಿ.
ನಾನು ಇಲ್ಲೇ ತೆಗ್ದೆ, ಇಲ್ಲೇ ಅದೇ.
ನೀನ್ ಮೊಬೈಲ್ ಇಟ್ಕೊಂಡು ಹೇಳ್ಬೇಡ, ಬರ್ಕೊಂಬ ಅದನ್ನು ಕರೆಕ್ಟ್ ಕರೆಕ್ಟಾಗಿ ತಯಾರಾಗಿ ಬಾ, ತಯಾರಾಗಿ ಬಂದ್ ಮಾತಾಡು, ತಯಾರಾಗಿ ಬಂದ್ ಮಾತಾಡು.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ ಇದು. ಆನ್ಲೈನ್ ಆನ್ಲೈನ್ ಯುಗ ಸಭಾಧ್ಯಕ್ಷರೇ.
ಈಗ ನಾನು ಆದ್ಮೇಲೆ ನಿಮ್ಗೆ ಅವಕಾಶ ಇದ್ದೇ ಇದೆ.
ಮಹಾತ್ಮ ಗಾಂಧಿ Gram Swarajya Institute
ಬದಲಾಯಿಸಿ ಇಂಟರ್ಫೇರ್ ಮಾಡ್ಬೇಡ ಹೇಳ್ರಿ
ಅಧ್ಯಕ್ಷರೇ,
Employment Guarantee Act
ಸಭಾಧ್ಯಕ್ಷರೇ.
ನೀವು ನನ್ನ
ಸಭಾಧ್ಯಕ್ಷರೇ,
ಒಂದು ಆಯ್ತು, ಒಂದ್ ಸೆಕೆಂಡ್, ಒಂದ್
ಒಂದೂವರೆ ಗಂಟೆಯಲ್ಲಿ ಮುಗಿಸಿ ಅಂತ
ಮಹಾತ್ಮ
ಸೆಕೆಂಡ್,
ಹೇಳಿದ್ದೀರಾ.
ಗಾಂಧಿ ಬಂಕರ್ ಬಿಮಾ ಯೋಜನಾ,
ಒಂದು
ಒಂದ್ ಸೆಕೆಂಡ್.
ಸ್ವಚ್ಛ ಭಾರತ್ ಮಿಷನ್ ಸಭಾಧ್ಯಕ್ಷರೇ, ಗ್ರಾಮ ಪಂಚಾಯತ್ ರೀನೇಮಿಂಗ್ ಮನ್ರೇಗಾ ಸಭಾಧ್ಯಕ್ಷರೇ, Mahatma Gandhi Super Thermal Power
ಈಗ ತಾವು ಕೇಳಿದ್ದೀರಿ, ಅದು ಒಂದ್ ಸೆಕೆಂಡ್.
ನಾನೂರ ನಲ್ವತ್ತೈದು ಐತೆ ಹೇಳಪ್ಪ ಗಾಂಧಿ ಹೆಸರು.
Project, Mahatma Gandhi Hydro Electric Project, Mahatma Gandhi Institute of Rural Industrialisation,
ನಾನೂರ ನಲ್ವತ್ತೈದು ನೋಡೋಣ. ನಾನೂರ
okay,
M G I R Y,
ಇಲ್ಲ, ನಾನೂರ ನಲ್ವತ್ತೈದು
ಆಯ್ತು
Mahatma Gandhi.
ಸಭಾಧ್ಯಕ್ಷರೇ,
ಆಯ್ತಪ್ಪ, ಒಂದ್ ಸೆಕೆಂಡ್.
ಅಲ್ಲ ಸಭಾಧ್ಯಕ್ಷ,
ಇದು ನಮ್ಮ
ಅವ್ರು ಏನ್ ಹೇಳಿದ್ರು ಎಷ್ಟೇ
ಅವ್ರು ಏನ್ ಈಲ್ಡ್ ಆಗಿಲ್ಲ ಇವಾಗ ಕೇಳಿದ್ರಿ ನೀವು.
ಸರ್ಕಾರದ ಕೊಡುಗೆಗಳು ದೇಶಕ್ಕೆ.
ಅಲ್ಲ,
ಸುರೇಶ್,
ದಯವಿಟ್ಟು ಬಿಜೆಪಿ ಒಂದು ಹತ್ತು ಯೋಜನೆ ಓದಕ್ಕೆ ಹೇಳಿ
ಇವಾಗ ಕೇಳಿದ್ರಿ ಏನ್ ಏನ್ ನಾನು ಅಶೋಕ್
ಈಗ
ಸಭಾಧ್ಯಕ್ಷರೇ.
ಆಯ್ತಪ್ಪ.
ನೀವು ಕುತ್ಕೊಳ್ಳಿ ಸರ್, ನಾನು ಸಾಹೇಬ್ರ ಹತ್ರ
ನೀವು ನೀವು ಯಾಕೆ ಮಾತಾಡ್ತೀರಿ?
ಏ ಸುರೇಶ,
ಕೇಳ್ತೀನಿ.
ಅವ್ರು ಮಾತಾಡೋ
ಸಭಾಧ್ಯಕ್ಷರೇ,
ಏ ಸುರೇಶ,
ಕೇಳಿದ್ರು, ನೀವು ಎಷ್ಟಿದೆ ಅಂತ ಹೇಳಿ ಅಂತ ಹೇಳಿ
ಇಲ್ಲ ಹೇಳ್ತೀನಿ ಸಭಾಧ್ಯಕ್ಷರೇ,
ಈಗ
ಅದನ್ನು ಹೇಳ್ತಾರೆ.
ಇಂಪಾರ್ಟೆಂಟ್
ಆಯ್ತು, ಮುಗೀತಲ್ಲ.
ನಾನು ಮಾತಾಡಿದ್ಮೇಲೆ
ಸಭಾಧ್ಯಕ್ಷರೇ,
ಅಶೋಕಣ್ಣ,
ಓಕೆ, ನೀವು ಹೇಳಿ, ತುಂಬಾ
important
ನೀವು ಹೇಳಿ.
ಇದೆ.
government linked institution,
ಅಲ್ಲ, ಅವರು
ಉತ್ತರ ಕೊಡೋದಿಲ್ವಾ?
Mahatma Gandhi Central University
ಅವರು ಉತ್ತರ ಕೊಡುವಾಗ ಹೇಳಿ, ಸಂತೋಷ ಆಗ್ತೈತೆ.
ಓಕೆ,
ಉತ್ತರ ಕೊಡುವಾಗ ಹೇಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ.
located in Bihar, Mahatma Gandhi ಅಂತಾರಾಷ್ಟ್ರೀಯ ಹಿಂದಿ
ಅವರು ಒಂದ್ ಪಟ್ಟಿ ಮಾಡ್ಕೊಂಬರ್ಲಿ, ಒಂದ್ ಪಟ್ಟಿ
ಆಯ್ತು, ಓಕೆ.
ವಿಶ್ವವಿದ್ಯಾಲಯ,
ಮಾಡ್ಕೊಂಬರ್ಲಿ ಅವರು
ಸುರೇಶ್ ಹೇಳಿದ್ದೀರಿ, ತುಂಬಾ ಇದೆ ಈಗ.
ಗಾಂಧಿ ಸ್ಮೃತಿ ದರ್ಶನ್ ಸಮಿತಿ, Gandhi Gram Rural
ಆಯ್ತು, Wait one
ಉತ್ತರ.
Institute, Mahatma Gandhi Institute of Rural Energy and Development.
second. Suresh Kumar ಅವರೇ, sorry Suresh,
ಸಭಾಧ್ಯಕ್ಷ, ಇನ್ನೂ ಲೈನ್ ಐತೆ ಸಭಾಧ್ಯಕ್ಷರೇ.
ನೀವು ನನ್ನ ಹೆಸರು ಕರೆದಿದ್ದೀರಾ
ಎಸ್,
ಐದು ನಿಮಿಷ ಐದು ನಿಮಿಷ
ಸಭಾಧ್ಯಕ್ಷರೇ.
ಆಯ್ತು, ಒಂದ್ ಸೆಕೆಂಡ್.
ಓದ್ಬೇಕು ಅಷ್ಟೊಂದು ಸರ್.
ಈಗ ಅಲ್ಲ ಸಭಾಧ್ಯಕ್ಷರೇ,
ತಾವೇ ತಿಳಿದವರಲ್ಲ ಸರ್, ನಾವು ಏನೋ ಸ್ವಲ್ಪ ಓದ್ಕೊಂಡಿದ್ದೀವಿ ಬಿಡಿ ಸರ್, ನಾವು ಸ್ವಲ್ಪ ಓದ್ಕೊಂಡಿದ್ದೀವಿ
ನಮ್ಮ ನಗರಾಭಿವೃದ್ಧಿ ಸಚಿವರು
ಆಯ್ತು, ತಾವು ಹೇಳಿದ್ರಲ್ಲ ಈಗ.
ಬಿಡಿ ಸರ್. ಇವಾಗ ಅಶೋಕ್ ಅಣ್ಣ ಒಂದು ಲಿಸ್ಟ್ ತಂದವ್ರೆ, ಅಷ್ಟೇ ಲಿಸ್ಟ್ ಕೊಡ್ತೀನಿ ಸಭಾಧ್ಯಕ್ಷರೇ.
ಈಶ್ವರ್,
ಸಲ್ಲಿಸ್ತೀನಿ.
ಏನೇನಿದೆ ಅಂತ ಇದೆ.
ಈಶ್ವರ್ ಅವರೇ,
ಒಂದ್ ಹತ್ತು ನಿಮಿಷ ಟೈಮ್ ಕೊಟ್ರೆ ಹೋಗಿ ಬೈಕೊಂಡ್ ಬಂದ್ಬಿಡ್ತೀನಿ ಸಭಾಧ್ಯಕ್ಷರೇ.
ಆಯ್ತು, ಸುರೇಶ್, ಸುರೇಶ್ ಅವರೇ,
ಅಲ್ಲ ಸಭಾಧ್ಯಕ್ಷ, ಇದು
ಹಾ, ಬರ್ಕೊಂಡ್ಬಿಡು.
ಅದಕ್ಕೆ ನೀವು ಓದಿದ್ದೀರಿ.
ಸುಳ್ಳಲ್ಲ ಸಭಾಧ್ಯಕ್ಷ, ಇದು ಸಭಾಧ್ಯಕ್ಷರೇ ಸೆಂಟ್ರಲ್ ಗೌರ್ಮೆಂಟ್ ಗೌರ್ಮೆಂಟ್.
ಸಭಾಧ್ಯಕ್ಷರೇ, ಇವಾಗ ನಗರಾಭಿವೃದ್ಧಿ ಸಚಿವರು ಇವರು ರಾಜೀವ್ ಗಾಂಧಿ.